Jungle. Audio Jungle.
Gangavathi ತಾಲೂಕಿನ ದಾಸವಾಳ ಗ್ರಾಮದಲ್ಲಿ ಮೊಟ್ಟಮೊದಲ ಬಾರಿಗೆ ವಸತಿಯುತ leather ball cricket coaching summer ಕ್ಯಾಂಪನ್ನು ಮಾಜಿ ಶಾಸಕರಾದ ಪರಣ್ಣ ಮುನವಳ್ಳಿ ಹಾಗೂ ವೀರು ಸ್ಪೋರ್ಟ್ಸ್ ಅಕಾಡೆಮಿಯ ಸಂಸ್ಥೆಯ ಅಧ್ಯಕ್ಷರಾದ ದೇವಾನಂದ್ ಹಾಗೂ ಇತರ ಗಣ್ಯ ಮಹಾರರೊಂದಿಗೆ ಈ ಒಂದು ಸಮ್ಮರ್ ಕ್ಯಾಂಪನ್ನು ಅಧಿಕೃತವಾಗಿ ಉದ್ಘಾಟಿಸಲಾಯಿತು. ಸುಸಜ್ಜಿತ ಕಟ್ಟಡ, ವಿಶಾಲವಾದ ಆಟದ ಮೈದಾನ, ಉತ್ತಮವಾದ ನೆಟ್ಸ್, ಅನುಭವ ಶಿಕ್ಷಕರಿಂದ ಕ್ರಿಕೆಟ್ ಕೋಚಿಂಗ್, ಕಂಪ್ಯೂಟರ್ ಹಾಗೂ ತಂತ್ರಜ್ಞಾನ ಆಧಾರಿತ ಕ್ರಿಕೆಟ್ ಕೋಚಿಂಗ್, ಕ್ರಿಕೆಟ್ ಕೋಚಿಂಗ್ನೊಂದಿಗೆ ಪಠ್ಯ ಬೋಧನೆಗೆ ಗಮನ, ಕ್ರಿಕೆಟ್ ಕೋಚಿಂಗ್ ಜೊತೆಗೆ ಸಂಸ್ಕೃತಿ, ಸಂಸ್ಕಾರ ಮತ್ತು ನೈತಿಕತಾ ಮೌಲ್ಯಾಧಾರಿತ ಶಿಕ್ಷಣ ಆದ್ಯತೆ ನೀಡಲಾಗಿದೆ. ಉತ್ತಮವಾದ ಊಟ, ಉಪಹಾರ ಮತ್ತು ವಸತಿ ವ್ಯವಸ್ಥೆ, ಸಾರಿಗೆ ಸೌಲಭ್ಯ ಹಾಗೂ ಸೂಕ್ತವಾದ ವೈದ್ಯಕೀಯ ವ್ಯವಸ್ಥೆಯನ್ನು ಇರಲಾಗುತ್ತದೆ. ಕ್ರಿಕೆಟ್ ಕೋಚಿಂಗ್ ಪ್ರಶಾಂತ್ ಹಾಗೂ ಆರೋಗ್ಯಪೂರ್ಣ ಕಲಿಕಾ ವಾತಾವರಣ ವೀರು ಸ್ಪೋರ್ಟ್ಸ್ ಅಕಾಡೆಮಿ ಸಂಸ್ಥೆಯಲ್ಲಿ ನಡೆಯಲಾಗುತ್ತದೆ. ಈ ಒಂದು ಕಾರ್ಯಕ್ರಮದ ಮತ್ತು ಗಂಗಾವತಿ ತಾಲೂಕಿನ ದಾಸವಾಳ ಗ್ರಾಮದಲ್ಲಿ ಈ ಒಂದು ಮೊಟ್ಟ ಮೊದಲ ಬಾರಿಗೆ ಲೆದರ್ ಬಾಲ್ ಕ್ರಿಕೆಟ್ ಕೋಚಿಂಗ್ ಸೆಂಟರ್ನಲ್ಲಿ ಹೆಚ್ಚಿನ ವಿದ್ಯಾರ್ಥಿಗಳು ಭಾಗವಹಿಸಿ ಈ ಒಂದು ಕಾರ್ಯ ಈ ಒಂದು ಆಸಕ್ತಿ ತೋರಿಸುವಂತೆ ವೀರು ಸ್ಪೋರ್ಟ್ಸ್ ಅಕಾಡೆಮಿ ಸಂಸ್ಥೆಯ ಅಧ್ಯಕ್ಷರು ಮತ್ತು ಮಾಜಿ ಶಾಸಕರು ಹಾಗೂ ಗಣ್ಯಮಾನ್ಯರುಗಳು ತಿಳಿಸಿದ್ದಾರೆ. ಹಾಂ, ಆ ಕಡೆ ಒಂದು ಈ ಕಡೆ ಒಂದು ಇಟ್ಟು ಬಿಡ್ರಿ. ಒಂದ್ಸಲ ಹಾಕ್ರಿ ಗೌಡ್ರಿ.
ಹಾಕ್ರ ಗೌಡ್ರ, ಕೈ ತಿರುಗಿಸ್ರಿ.
ಗಣ್ಯಮಾನ್ಯರು ವೇದಿಕೆಯ ಹತ್ತಿರ ಆಗಮಿಸಬೇಕಾಗಿ ವಿನಂತಿ. ವೇದಿಕೆ ಕಾರ್ಯಕ್ರಮ ಇರುವುದರಿಂದ ತಾತನವರು ಸಾನ್ನಿಧ್ಯವನ್ನು ವಹಿಸಿಕೊಳ್ಬೇಕಾಗಿ ಈ ಮೂಲಕ ವಿನಂತಿಸಿಕೊಳ್ತಾ ಇದ್ದೇವೆ. ಅದೇ ರೀತಿ ಶರಣಯ್ಯ ಸ್ವಾಮಿ ಎಲ್ಲ ಗಣ್ಯಮಾನ್ಯರಿಗೆ ಬನ್ರಿ, ಯಾರು ಬೇಗ ಒಬ್ಬರು ಒಬ್ಬರು ಬರ್ರಿ ಯಾರು.
ಇಲ್ಲಿ ನೋಡ್ರಿ.
ಶ್ರೀ ದೇವಾನಂದ್ ಅವರು ತಮ್ಮ ಅನಿಸಿಕೆಗಳನ್ನು ವ್ಯಕ್ತಪಡಿಸಬೇಕಾಗಿ ವಿನಂತಿ.
ಓಂ ಗುರುಭ್ಯೋ ನಮಃ. ಗ್ರಾಮದ ಎಲ್ಲ ದೇವಾನು ದೇವತೆಗಳಿಗೆಲ್ಲ ಹಣೆಮಣಿದು
ಪಾಲಕರ ಒಂದು ವಿನಂತಿಯ ಮೇರೆಗೆ ಇವತ್ತು ನಾವು ನಮ್ಮ ಮಕ್ಕಳನ್ನ ದೊಡ್ಡ ದೊಡ್ಡ ಜಿಲ್ಲೆಗಳಿಗೆ, ದೊಡ್ಡ ದೊಡ್ಡ ನಗರಗಳಿಗೆ ಕಳಿಸುವಂತ ವ್ಯವಸ್ಥೆ ಆಗ್ತಾ ಇತ್ತು. ಹಾಗಾಗಿ ನಮ್ಮ ಭಾಗದಲ್ಲಿ ಕೂಡ ನಾವು ಯಾಕೆ ಕ್ರಿಕೆಟ್ ಅಕಾಡೆಮಿನ ಮತ್ತು ಸ್ಪೋರ್ಟ್ಸ್ ಅಕಾಡೆಮಿನ ಯಾಕೆ ತೆರೀಬಾರ್ದು ಅನ್ನೋಂಥ ಉದ್ದೇಶ ಇಟ್ಕೊಂಡು ಇವತ್ತು ನಮ್ಮ ಮಕ್ಕಳಿಗೆ ಅನುಕೂಲ ಆಗಲಿ, ನಮ್ಮ ಭಾಗದಲ್ಲಿರ್ತಕ್ಕಂಥ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ, ಏನು ಆಟದ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗಲಿ ಅನ್ನುವಂಥ ಉದ್ದೇಶ ಇಟ್ಕೊಂಡು ಇವತ್ತು ವೀರು ಸ್ಪೋರ್ಟ್ಸ್ ಅಕಾಡೆಮಿಯನ್ನು ನಾವು ಪ್ರಾರಂಭ ಮಾಡಿದ್ವಿ. ಇದಕ್ಕೆ ನಮ್ಮ ಗ್ರಾಮದ ಎಲ್ಲ ಗುರು ಹಿರಿಯರು ಮತ್ತು ನನ್ನ ಎಲ್ಲ ಆತ್ಮೀಯರು ಪೂರ್ತಿ ಪ್ರಮಾಣದಲ್ಲಿ ಸಹಕಾರ ನೀಡ್ತಾರೆ ಅನ್ನುವಂತಹ ಒಂದು ಆಶಾಭಾವನೆ ನನ್ನಲ್ಲಿದೆ. ಹಾಗಾಗಿ ತಮ್ಗೆಲ್ರಿಗೂ ಮತ್ತೊಮ್ಮೆ ವಂದಿಸುತ್ತಾ ನನ್ನ ಈ ಒಂದು ಏನು ಕ್ರಿಕೆಟ್ ಅಕಾಡೆಮಿ ಏನಿದೆ, ನಮ್ಮ ಈ ಭಾಗದಲ್ಲಿ ವಸತಿಯುತ ಅಕಾಡೆಮಿ ಇರಲಿಲ್ಲ. ಯಾಕಂದ್ರೆ ನಾನು ವೀರಭದ್ರಗೌಡರು ಕೂತ್ಕೊಂಡು ಚರ್ಚೆ ಮಾಡಿದಾಗ ವಸತಿಯುತ ಅಕಾಡೆಮಿಗಳು ಇರಲಿಲ್ಲ. ಅದೇ ರೀತಿ ನಮ್ಮ ಭಾಗದಲ್ಲಿ ಎಸ್ಪೆಷಲಿ ನಮ್ಮ ಕೊಪ್ಪಳ ಜಿಲ್ಲೆಯಲ್ಲಿ ಈ ಒಂದು ಆಟಕ್ಕೆ ಸಂಬಂಧಪಟ್ಟ ಹಾಗೆ ಬಹಳ ಹಿಂದುಳಿದಿದ್ದೀವಿ ನಾವು. ನಮ್ಗೆ ಬೇರೆ ಜಿಲ್ಲೆಗೆ ನಾವು ಕಾಂಪಿಟೇಷನ್ಗೆ ಹೋದಾಗ ನಮ್ಮ ಜಿಲ್ಲೆಯನ್ನ ಪೂರ್ತಿ ಕೀಳಾಗಿ ಕಾಣುವಂತ ವ್ಯವಸ್ಥೆ ಆಗ್ತಾ ಇದೆ. ಹಾಗಾಗಿ ನಾವು ಗೌಡರು ನಾವು ಚರ್ಚೆ ಮಾಡಿದಾಗ ಯಾಕೆ ನಮ್ಮ ಭಾಗದಲ್ಲಿ ಕೂಡ ನಾವು ಇವತ್ತು ಒಳ್ಳೆ ಉತ್ತಮ ರೀತಿಯ ಕ್ಲಬ್ಗಳನ್ನು ತೆಗೆದುಕೊಳ್ಬಾರ್ದು ಅನ್ನುವಂಥ ಒಂದು ವಿಚಾರವನ್ನ ನಾವಿಲ್ಲಿ ವ್ಯಕ್ತಪಡಿಸಿದಾಗ ನಾವೇ ಒಂದು ಉತ್ತಮವಾದಂಥ ಕ್ಲಬ್ಗಳನ್ನು ಮಾಡೋಣ ಅನ್ನುವಂಥದ್ದನ್ನ ಇಲ್ಲಿ ನಾವು ವ್ಯಕ್ತಪಡಿಸಿ, ಆಮೇಲೆ ಅದೇ ರೀತಿ ನಮ್ಮ ನವೀನ್ ನಮ್ಮ ಈ ಒಂದು ಕ್ರಿಕೆಟ್ ಅಕಾಡೆಮಿಗೆ ಏನು ಉತ್ತಮ ಕೋಚರ್ ಆಗಿ ಇವತ್ತು ಆಯ್ಕೆಯಾಗಿದ್ದಾರೆ ಅವರು, ಉತ್ತಮ ಒಂದು ಕ್ರೀಡಾಪಟು. ಹಾಗಾಗಿ ಅವರನ್ನು ನಾವಿಲ್ಲಿ ಆಯ್ಕೆ ಮಾಡ್ಕೊಂಡಿದ್ವಿ. ಈ ಭಾಗದಲ್ಲಿ ಏನು ಅತ್ಯುತ್ತಮ ಒಂದು ಕ್ರೀಡಾಪಟುಗಳು ಏನಿದ್ದಾರೆ ಅದರಲ್ಲಿ ಕ್ರಿಕೆಟ್ ಇರ್ಬೋದು, ವಾಲಿಬಾಲ್ ಇರ್ಬೋದು, ಕಬಡ್ಡಿ ಇರ್ಬೋದು, ಇಂಥ ಒಂದು ಕ್ರೀಡಾಪಟುಗಳನ್ನ ಹೊರತೆಗೆದು ಅವರನ್ನ ರಾಜ್ಯ ಮಟ್ಟಕ್ಕೆ, ರಾಷ್ಟ್ರೀಯ ಮಟ್ಟಕ್ಕೆ ನಾವು ಕಳಿಸುವಂತ ವ್ಯವಸ್ಥೆ ನಮ್ಮ ವೀರು ಸ್ಪೋರ್ಟ್ಸ್ ಅಕಾಡೆಮಿಯಿಂದ ಆಗ್ಲಿ ಅನ್ನುವಂಥದ್ದನ್ನ ನಾವು ಮನಗಂಡು, ಯಾಕಂದ್ರೆ ಇವತ್ತು ಸ್ಪೋರ್ಟ್ಸ್ ಅಲ್ಲಿ ಅತ್ಯುತ್ತಮವಾದಂತಹ ಪ್ರತಿಭೆಗಳಿದಾವೆ ನಮ್ಮಲ್ಲಿ. ಆ ಒಂದು ಪ್ರತಿಭೆಗಳನ್ನ ಹೊರಗಡೆ ತೆಗೆಯುವಂಥದ್ದು ನಮ್ಮಲ್ಲಿ ಆಗ್ತಾ ಇಲ್ಲ. ಅದಕ್ಕೆ ಕಾರಣ ಅಂದ್ರೆ ಈ ತರ ಅಕಾಡೆಮಿಗಳು ಇರೋದಿಲ್ಲ. ಯಾಕಂದ್ರೆ ಅವರಿಗೆ ಪ್ರಾಕ್ಟೀಸ್ ಬೇಕು, ಆಮೇಲೆ ಕೋಚಿಂಗ್ ಬೇಕು, ಹಾಗಾದಾಗ ಮಾತ್ರ ಅವರು ಮುಂದುವರ್ಲಿಕ್ಕೆ ಅನುಕೂಲ ಆಗ್ತೈತಿ. ಹಾಗಾಗಿ ನಾವು ಇಂಥ ಒಂದು ವ್ಯವಸ್ಥೆಯನ್ನು ಮನಗಂಡು ನಮ್ಮ ಒಂದು ವೀರು ಸ್ಪೋರ್ಟ್ಸ್ ಅಕಾಡೆಮಿಯಿಂದ ಎಲ್ಲ ವಿದ್ಯಾರ್ಥಿಗಳನ್ನ, ಅಂದ್ರೆ ಆಟದ ವಿದ್ಯಾರ್ಥಿಗಳನ್ನ ಹೊರಗಡೆ ತೆಗೆದು ಅವ್ರನ್ನ ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಮ್ಮ ಭಾಗದ ಮಕ್ಕಳನ್ನ ನಾವು ತೆಗೆದುಕೊಂಡು ಹೋಗ್ಲಿಕ್ಕೆ ಏನ್ ಬೇಕು ಅದೆಲ್ಲವನ್ನ ನಮ್ಮ ವೀರು ಸ್ಪೋರ್ಟ್ಸ್ ಅಕಾಡೆಮಿಯಿಂದ ಕೊಡ್ಲಿಕ್ಕೆ ನಾವು ವ್ಯವಸ್ಥಿತವಾಗಿ ಮಾಡ್ತಾ ಇದೀವಿ ಅನ್ನೋ ಮಾತಿನ ಸಂದರ್ಭ ಹೇಳ್ತಾ,
ವೀರು ವಿದ್ಯಾನಿಕೇತನ ಸಂಸ್ಥೆ ಇದರಲ್ಲೇ ಒಂದು ವೀರತ್ವ ಐತಿ, ಇದರಲ್ಲೇ ಒಂದು ಧೀರತ್ವ ಐತಿ, ಇದರಲ್ಲೇ ಒಂದು ಭವಿಷ್ಯ ಕಾಣ್ತಾ ಇದೆ. ನಾವು ಈ ಸಂಸ್ಥೆ ಪ್ರಾರಂಭ ಆಗಿ ಒಂದು ಹತ್ತು ವರ್ಷಗಳಾಯ್ತು ಅಣ್ಣಾಜಿ, ಹದಿನೇಳು ವರ್ಷ, ಹದಿನೇಳು ವರ್ಷಗಳಿಂದ ನಾನು ಇನ್ನು ಹದಿನೇಳು ವರ್ಷ ಅಂದ್ರೆ ನಾವು ಸಣ್ಣತ್ತಿದ್ದೆ, ನಾನು ಇನ್ನು ಹದಿನಾರು ವಯಸ್ಸಿದ್ವಲ್ಲ ಅವಾಗ ನನಗೆ, ಅವಾಗನೇ ಪ್ರಾರಂಭ ಆಗಿದೆ. ಅವತ್ತಿನಿಂದ ಕೂಡ ಇವತ್ತಿನವರೆಗೂ ಕೂಡ ಈ ಭಾಗದಲ್ಲಿ ವೆಂಕಟಗಿರಿ, ಉಡುಮಕಲ್ಲು, ಗಡ್ಡಿ ಈ ಭಾಗದಲ್ಲಿ ನಾನು ಎಲ್ಲೇ ಹೋದ್ರೂ ಕೂಡ ವೀರು ವಿದ್ಯಾನಿಕೇತನ ಸಂಸ್ಥೆಯ ಹೆಸರು ಮತ್ತು ಬಸ್ಗಳು ನನಗೆ ಯಾವತ್ತಿಗೂ ಕಾಣ್ತಾನೆ ಇರ್ತಾವ. ಕಾರಣ ಅಣ್ಣಾಜಿ ಅವರ ಪ್ರಯತ್ನ, ಅವರ ಒಂದು ಶ್ರಮ, ಅವರಲ್ಲಿರುವಂತ ಒಂದು ಡೆಡಿಕೇಶನ್, ಶ್ರದ್ಧೆ ಏನೈತಲ್ಲ, ಇವತ್ತು ಇಷ್ಟು ಹೆಸರು ಮಾಡಲಿಕ್ಕೆ ಸಾಧ್ಯ. ದಾಸನಾಳ ಗ್ರಾಮದ ಹೆಸರು ಈಗ ಎಲ್ಲೇ ಬೇರೆ ಒಂದು ಊರಲ್ಲಿ ನಾವೇನಾದ್ರೂ ಕೇಳ್ತಾ ಇದ್ದೀವಿ ಅಂದ್ರೆ ಅದಕ್ಕೆ ವೀರು ವೀರು ವಿದ್ಯಾನಿಕೇತನ ಸಂಸ್ಥೆ ಕಾರಣ ಅಂತ ಹೇಳಲಿಕ್ಕೆ ಇಚ್ಛೆಪಡ್ತೀನಿ. ಈ ಒಂದು ಸಂಸ್ಥೆ ಕಡೆಯಿಂದ ಈ ದಿನ ಒಂದು ದೊಡ್ಡದಾದಂತ ಹೆಜ್ಜೆಯನ್ನಿಟ್ಟಿದ್ದಾರೆ ಅಂತ ಹೇಳಲಿಕ್ಕೆ ನಾನು ಖುಷಿ ಪಡ್ತೀನಿ. ವೀರಭದ್ರಗೌಡರು ನನಗೊಂದು ನಾಲ್ಕು ವರ್ಷದ ಪರಿಚಯ. ಇವರು ಕ್ರಿಕೆಟ್ ಟೂರ್ನಮೆಂಟ್ ನ ಒಂದು ಕಾರ್ಯದರ್ಶಿ, ಆ ಭಾಗದ ಒಂದು ಕ್ರಿಕೆಟ್ ಇಂದ ಒಂದು ಏನು ಆಯೋಜನೆ ಮಾಡ್ತಾ ಇದ್ರಲ್ಲ, ಸೆಂಟ್ ಪಾಲ್ ಸ್ಕೂಲ್ ಅಲ್ಲಿ ಮಾಡಿದ್ರು, ಬೇರೆ ಬೇರೆ ಗ್ರೌಂಡ್ ಅಲ್ಲಿ ಮಾಡಿದ್ರು. ಇವರೆಲ್ಲರ ಬಗ್ಗೆ ನಾನು ಕೇಳಿದ್ದೀನಿ. ಇಂಥ ಒಂದು ಕೋಚರು, ಈ ಒಂದು ಎಲ್ಲಾ ಅನುಭವ ಇರುವಂತ ಗೌಡ್ರು ಇವತ್ತು ಅಣ್ಣನ ಜೊತೆಗೆ ಸೇರ್ಕೊಂಡು ಒಂದು ಈ ಒಂದು ಸಂಸ್ಥೆನ ಇವತ್ತೊಂದು ಹೆಜ್ಜೆ ಮುಂದೆ ಮಾಡ್ಲಿಕ್ಕೆ ಏನ್ ಇವರು ಹೆಜ್ಜೆ ಹಾಕಿದ್ರಲ್ಲ, ಇದಕ್ಕೂ ಕೂಡ ನಾವು ಧನ್ಯವಾದಗಳನ್ನ ಗೌಡರಿಗೆ ಮತ್ತು ಅಣ್ಣಾಜಿಗೆ ತಿಳ್ಸಕ್ಕೆ ಇಚ್ಛೆ ಪಡ್ತೀವಿ. ಈ ಸ್ಪೋರ್ಟ್ಸ್ ಬಗ್ಗೆ, ಕ್ರೀಡಾ ಅನ್ನೋದೇನೈತಲ್ಲ, ಈ ಓದು ಅನ್ನೋದು ಎಷ್ಟರ ಮಟ್ಟಿಗೆ ನಮಗೆ ಮುಖ್ಯವೋ ಅದೇ ತರ ದೈಹಿಕವಾದಂತ ಒಂದು ಬೆಳವಣಿಗೆ ಕೂಡ, ಆ ಕ್ರೀಡೆ ಕೂಡ ನಮಗೆ ಬಹಳ ಮುಖ್ಯ ಆಗುತ್ತೆ. ರೆಸಿಡೆನ್ಷಿಯಲ್ ಕೋಚಿಂಗ್ ಏನೈತಲ್ಲ, ಈ ಒಂದು ವಸತಿ ಸಹಿತ ಇರುವಂತ ಕೋಚಿಂಗ್ ಅಷ್ಟು ಸುಲಭವಾಗಿ ಎಲ್ಲರಿಗೂ ಮಾಡ್ಲಿಕ್ಕೆ ಆಗಂಗಿಲ್ಲ. ಖರ್ಚು ವೆಚ್ಚಗಳಿರ್ತವೆ, ಅದನ್ನೇ ಪ್ರೊಜೆಕ್ಟ್ ಮಾಡ್ಲಿಕ್ಕೆ, ಆಯೋಜನೆ ಮಾಡ್ಲಿಕ್ಕೆ ಒಂದು ಶಕ್ತಿ ಬೇಕಾಗುತ್ತೆ. ಅದಕ್ಕೆ ಅವ್ರ ಜೊತೆ ಜೊತೆಗಾಗಿ ನಮ್ಮ ಸಮಾಜದ ಒಂದು ಏಳಿಗೆಯನ್ನು ಬಯಸಂತ ಕೆಲಸ ಕೂಡ ಈ ಸಂಸ್ಥೆ ಒಳಗೆ ಅನ್ಕಂದೆ ಮುಂದೆ ಮುಂದೆ ಹೋಗ್ಬೇಕಾಗತ್ತ. ಈ ಒಂದು ಎಲ್ಲಾ ಕೆಲಸಕ್ಕೆ ಅಣ್ಣವರು ಮುಂದೆ ಒಂದು ಹೆಜ್ಜೆ ಇಟ್ಟಿದ್ದಾರಲ್ಲ, ಅದಕ್ಕೆ ನಾವು ಯಾವತ್ತಿಗೂ ಕೂಡ ಒಬ್ಬ ತಮ್ಮನಾಗಿ ಬೆನ್ನೆಲುಬಾಗಿ ಜೊತೆಗಿರ್ತೀವಿ ಅಂತಂದೇಳಿ ಅಣ್ಣಗೆ ನಾವು ಮಾತು ಕೊಡ್ತೀವಿ. ಇಷ್ಟು ಹೇಳ್ತಾ ಹಿರಿಯರು ಹೇಳ್ತಾ ಇರ್ತಾರೆ, ಜೋ ದಿಕ್ತಾ ಓ ಬಿಕ್ತಾ, ಜೋ ದಿಕ್ತಾ ಓ ಬಿಕ್ತಾ, ಏನು ಕಾಣ್ತೈತಲ್ಲ ಅದು ಸಾಧಿಸ್ತೈತಿ. ಅದಕ್ಕೆ ಅಣ್ಣ ಕಾಣಿಸಕತ್ತನ್ನ ಮುಂದೆ ಸಾಧಿಸ್ತಾನ ಅನ್ನೋಂಥ ಭರವಸೆ ನಾವಿಟ್ಟು ನಾವಿಲ್ಲೇ ಮನಸ್ಸಿದ್ದಲ್ಲಿ ಮಾರ್ಗ ಇರ್ತೈತೆ. ತಾತ್ನವ್ರೆ, ನೀವು ತಾ ಅಣ್ಣ ಒಂದು ಸಂಸ್ಥೆ ಬಗ್ಗೆ ಹೇಳ್ಬೇಕಾದಾಗ ನನಗೆ ಬಹಳ ಖುಷಿ ಆಗ್ತಾ ಇತ್ತು. ಈ ಒಂದು ಪ್ರಾಸ್ತಾವಿಕ ನೋಡಿ ಅಣ್ಣ ಹೇಳ ಒಂದು ಗಟ್ಲೆನೆ, ಎಲ್ಲಿ ಮನಸ್ಸಿರ್ತೈತೋ ಅಲ್ಲಿ ಮಾರ್ಗ ಇರ್ತೈತಿ, ಎಲ್ಲಿ ಮಾರ್ಗ ಇರ್ತೈತೋ ಅಲ್ಲಿ ಜಯ ಇರ್ತೈತಿ, ಎಲ್ಲಿ ಜಯ ಇರ್ತದೆ ಪ್ರಪಂಚ ನಿಮ್ಮಿಂದ ಇರ್ತೈತೆ ಅಂತಂದು ಹೇಳಿ
ಅವರು ಮಾತಾಡ್ದಂಗೆ ಈ ಗ್ರಾಮೀಣ ಭಾಗದಲ್ಲಿ ವಿದ್ಯಾಸಂಸ್ಥೆ ಕಟ್ಟೋದಿರ್ಬೋದು, ಅನೇಕ ಸವಾಲುಗಳಿರ್ತದೆ. ಈ ಸವಾಲುಗಳನ್ನು ಮೆಟ್ಟಿ ನಿಂತು ಈ ಗ್ರಾಮೀಣ ಭಾಗದಲ್ಲಿ ಎಲ್ಲ ಹಿರಿಯರ, ಪಾಲಕರ, ಸೋದರರ ಸಹಕಾರದೊಂದಿಗೆ ವೀರವರು ಈ ಸಂಸ್ಥೆಯನ್ನು ಮುನ್ನಡೆಸಿ ಬಂದಿದ್ದಾರೆ. ಇವತ್ತು Veer Sports Academy leather ball cricket summer camp ಇದು ವಿಶೇಷವಾಗಿದ್ದು, ಆಮೇಲೆ ಬಹಳ ಸಂತೋಷವನ್ನು ಉಂಟು ಮಾಡುತ್ತೆ. ಯಾಕಂತ ಹೇಳಿದ್ರೆ ಗ್ರಾಮೀಣ ಭಾಗದಲ್ಲಿ ಅನೇಕ ಯುವಕರು ಇವತ್ತು ಕ್ರಿಕೆಟ್ ಯಾವುದೇ ಭಾಗದಲ್ಲಿ ಹೋಗ್ಬೋದು, ಕ್ರಿಕೆಟ್ ಆಡ್ತಿರ್ತಾರೆ, ನಾವು ನೋಡ್ತೀವಿ. ಅದನ್ನ ಅರ್ಥ ಮಾಡಿಕೊಂಡು ದಾಸನಾಳ ಗ್ರಾಮದಲ್ಲಿ ಸೋದರಾಗಿರ್ತಕ್ಕಂಥ ಗೌಡ್ರು ಇವತ್ತು ಇದನ್ನ ಸ್ಥಾಪನೆ ಮಾಡಿದ್ದು ಈ ಗ್ರಾಮೀಣ ಭಾಗದ ನಮ್ಮ ಜನತೆಗೆ, ಅದು ನಮ್ಮ ವೆಂಕಟಗಿರಿ ಭಾಗದಲ್ಲಿ ದಾಸನಾಳ ಗ್ರಾಮ ಅಂದ್ರೆ ನಮಗೆ ಬಹಳ ಸಂತೋಷ. ಅದು ನಮ್ಮ ಕೊಪ್ಪಳ ಜಿಲ್ಲೆಯಲ್ಲಿ ಮೊದಲನೇ ಬಾರಿಗೆ ವಸತಿ ಸಹಿತ ಒಂದು ಈ ಟೂರ್ನಮೆಂಟ್ ನ ಅಕಾಡೆಮಿ ಸ್ಥಾಪಿತ ನಮ್ಮೆಲ್ಲರಿಗೂ ಸಂತೋಷದ ವಿಷಯ. ಇವತ್ತು ಈ ಸಂಸ್ಥೆಯ ಮುಂದಿನ ದಿನಮಾನಗಳಲ್ಲಿ ಕ್ರೀಡೆಯ ಮನವನ್ನು ಹೆಚ್ಚಿಸಿಕೊಂಡು ಈ ಕ್ರೀಡೆಯಲ್ಲಿ ನಮ್ಮ ಗ್ರಾಮೀಣ ಭಾಗದ ಯುವಕರನ್ನು ರಾಜ್ಯ ಮಟ್ಟದಲ್ಲಿ, ದೇಶದಲ್ಲಿ ಈ ಸಂಸ್ಥೆಯ ಹೆಸರು ತರಲಿ.
ಫಸ್ಟ್ ಅಕಾಡೆಮಿಕ್ಕಿನ ಕೆ ಎಸ್ ಎ ಅಪ್ಲಿಕೇಶನ್ K S A applicated ಇದ್ರೆ ಮಾತ್ರ ಹುಡುಗರಿಗೆ ಅವಕಾಶಗಳು ಸಿಗ್ತಾವ, ಇಲ್ಲ ಅಂದ್ರೆ ಅವಕಾಶ ಸಿಗಲ್ಲ. ಪ್ರತಿ ಏಜ್ ಗ್ರೂಪ್ ಅಂಡರ್ ಫೋರ್ಟೀನ್ ಆಗಲಿ, sixteen, nineteen, first of all ವುಮೆನ್ಸಿಗಂತೂ every year two T two times ಇಲ್ಲ ತ್ರೀ ಟೈಮ್ಸ್ ಸೆಲೆಕ್ಷನ್ಸ್ ಕರೀತಾರೆ. ಬಟ್ ಇಲ್ಲಿ ಮಹಿಳಾ ಪ್ರತಿಭೆಗಳಿಗೆ ಇಲ್ಲ. ಆಮೇಲೆ ನಮ್ಮಲ್ಲೇನು ಫೆಸಿಲಿಟೀಸ್ ಇಲ್ಲ, ಯಾಕಂದ್ರೆ ಅವರಿಗೆ ಡ್ರೆಸ್ಸಿಂಗ್ ರೂಮ್ಸ್ ಬೇಕು ಮತ್ತೆ ಟಾಯ್ಲೆಟ್ ಫೆಸಿಲಿಟೀಸ್ ಬೇಕು. ಈಗ ನಮ್ಮಂತ ಅಕಾಡೆಮೀಸ್ ಎಲ್ಲ ಅದೆಲ್ಲ ಒದಗಿಸೋಕ್ಕಾಗಲ್ಲ. ಎಲ್ಲರ ಸಹಕಾರ ಇದ್ರೆ ಮಾತ್ರ ಮಾಡೋಕ್ಕಾಗತ್ತೆ. ಇಲ್ಲಿ ಮೇನ್ ವುಮೆನ್ಸಿಗೆ ತುಂಬಾ ಈಸಿ ಇದೆ. ಸ್ಟೇಟ್ ಎರಡೇ ಸ್ಟೆಪ್, ಒಂದು ಝೋನ್ಸು ಒಂದು ಸ್ಟೇಟ್, ಅಷ್ಟೇ ಸ್ಟೆಪ್ಸ್ ಇರ್ತಾವು, ಆರಾಮಾಗಿ ಸೆಲೆಕ್ಟ್ ಆಗ್ಬೋದು. ಬಟ್ ಇಲ್ಲಿ ಅವೇರ್ನೆಸ್ ಇಲ್ಲ ಸ್ಪೋರ್ಟ್ಸಿಗೆ. ಆಮೇಲೆ ಸ್ಪೋರ್ಟ್ಸಾಗೂ ತುಂಬ ಥರ ಅಂಪೈರಿಂಗ್ ಎಕ್ಸಾಮ್ಸ್, ಸ್ಕೋರಿಂಗ್ ಎಕ್ಸಾಮ್ಸ್ ಇವೆಲ್ಲ ಇದಾವೆ. ಕ್ರಿಕ್ ಸ್ಪೋರ್ಟ್ಸ್ ಅಂತಂದ್ರೆ ಈಗ ಪೇರೆಂಟ್ಸಿಗೆ ಏನಾಗ್ಬಿಟ್ಟೈತಿ, ಆ, ಅದನ್ನ ಆಡಿದ್ರೆ ಮುಂದೆ ಹೋಗಲ್ಲ ಅಂತಂತ ತಿಳ್ಕೊಂಡಿದ್ದಾರೆ. ಅದ್ರಾಗೂ ಎಕ್ಸಾಮ್ಸ್ ಇರ್ತಾವೆ, ಕಂಡಕ್ಟ್ ಮಾಡ್ಕೊಂಡು ಒಳ್ಳೊಳ್ಳೆ ಜಾಬ್ಸ್, ಒಳ್ಳೊಳ್ಳೆ ಸ್ಯಾಲ್ರೀಸ್ ತಗೋಬಹುದು. ಆಮೇಲೆ ಮೇನ್ ಬಂದು ನಮ್ಮ ಕೊಪ್ಪಳ ಡಿಸ್ಟಿಕ್ ಬಹಳ ತುಂಬಾ ಹಿಂದುಳಿದಿದೆ. ನಾವು ರೆಪ್ರೆಸೆಂಟ್ ಮಾಡಿದ್ದು ರಾಯಚೂರು ಡಿಸ್ಟಿಕ್ಕಿಗೆ, ಕೊಪ್ಪಳ ಡಿಸ್ಟಿಕ್ ಇದ್ರೂ ನಾವು ರೆಪ್ರೆಸೆಂಟ್ ಮಾಡಿದ್ದು ರಾಯಚೂರು ಡಿಸ್ಟಿಕ್ಕಿಗೆ. ಹಿಂಗಿದ್ದಾಗ ಇಲ್ಲಿರೋ ಗಣ್ಯ ವ್ಯಕ್ತರು ಎಲ್ಲರೂ ಸಪೋರ್ಟ್ ಮಾಡಿದ್ರೆ ಮಾತ್ರ ಕರ್ನಾಟಕ ರಾಜ್ಯ ಕ್ರಿಕೆಟ್ ಸಂಸ್ಥೆಯಿಂದ ನಮ್ದು ಇವಾಗ ಟೆಂಪ್ರರಿ ಕ್ಲಬ್ ಇದೆ, Kartiki institute of cricket club ಮತ್ತು ನೆಕ್ಸ್ಟ್ ಕ್ರಿಕೆಟ್ಸ್ ಗಂಗಾವತಿ ಅಂತ. ಇದನ್ನ I M A ಅಪ್ಲಿಕೇಟೆಡ್ ಮಾಡ್ಬೇಕಂದ್ರೆ ಇಲ್ಲಿರೋ ಕೂತಿರೋ ಗಣ್ಯ ವ್ಯಕ್ತಿಗಳು ಸಪೋರ್ಟ್ ಮಾಡಿದ್ರೆ ಮಾತ್ರ I M A ಆಗುತ್ತಾ. I M A ಆದ್ರೆ ಮಾತ್ರ ಹುಡುಗರಿಗೆ ಪ್ರತಿ ಏಜ್ ಗ್ರೂಪ್ ಒಳಗೆ ಪರ್ಫಾರ್ಮೆನ್ಸ್ ಮಾಡಕ ಅವ್ರಿಗೆ ಅವಕಾಶ ಸಿಗುತ್ತೆ ಸರ್, ಇಲ್ಲಾಂದ್ರೆ ಸಿಗಲ್ಲ. ಇವಾಗ ನಾನು ಗಂಗಾವತಿ ಇನ್ಸ್ಟಿಟ್ಯೂಟ್ ನಡೆಸ್ತಿರೋದು ರಾಯಚೂರು ಸಹಾಯದಿಂದ. ಅವರು ಪರ್ಮಿಷನ್ ನನಗೆ ಯಾವುದೋ ಒಂದು ಕ್ಲಬ್ ಕೊಡ್ತಾರ, ಆ ಕ್ಲಬ್ಬಿಗೆ ನಾನು ಅಂಡರ್ ಫೋರ್ಟೀನ್, ಸಿಕ್ಸ್ಟೀನ್, ನೈನ್ಟೀನ್ ಆಡ್ಸಬಹುದು. ನಂದು ಟೆಂಪ್ರರಿ ಅಷ್ಟೇ ಇರೋದು ಕ್ಲಬ್, ಥರ್ಡ್ ಡಿವಿಷನ್ ಅಷ್ಟೇ ನಾನು ಪಾರ್ಟಿಸಿಪೇಟ್ ಮಾಡೋಕ್ಕಾಗೋದು, ಅದು ಬಿಟ್ಟರೆ ಏನು ಮಾಡೋಕ್ಕಾಗಲ್ಲ. ಹಂಗಾಗಿ ಯಾವುದೇ ಅಕಾಡೆಮೀಸ್ ಆಗಲಿ ಮಾಡ್ತೀವಿ ಅಂದ್ರೆ ನಾವು ಕರ್ನಾಟಕ ರಾಜ್ಯ ಕ್ರಿಕೆಟ್ ಸಂಸ್ಥೆ ಅಂಡರ್ನಾಗ ಬರ್ತೀವಿ, ಅವ್ರನ್ನ ಪರ್ಮಿಷನ್ ತಗೊಂಡೇ ನಾವು ಮಾಡ್ಬೇಕು. ಆಕ್ಚುಲಿ ನಮ್ ಟೆಂಪ್ರರಿ ಇರೋದನ್ನ I M A ಮಾಡ್ಬೇಕಂತ ನಮ್ಮ ಸರ್.
ಹೊಸ ವರ್ಷ ಹರ್ಷವನ್ನು ತರಲಿ, ಕಷ್ಟಗಳು ದೂರ ಆಗಲಿ, ಎಲ್ಲರಿಗೆ ಬೇವು ಬೆಲ್ಲ ಜೀವನದಲ್ಲಿ ಯಾವ ರೀತಿ ಇರುತ್ತೆ ಅದನ್ನು ನಾವು ಸ್ವೀಕಾರ ಮಾಡಿ ನಾವೆಲ್ಲರೂ ಕೂಡ ಸಂತೋಷದಿಂದ ಇರೋಣ ಅಂತ ಅನ್ನೋದ್ರ ಮೂಲಕ ಇವತ್ತು ವಿಶೇಷವಾಗಿ ಗ್ರಾಮೀಣ ಭಾಗದಲ್ಲಿ ಇವತ್ತು ಕ್ರೀಡೆಗೆ ಪ್ರೋತ್ಸಾಹ ಬಹಳ ಕಡಿಮೆ. ಇಂಥ ಒಂದು ಸಂದರ್ಭದಲ್ಲಿ ಕೂಡ ಈಗ ನಮ್ಮ ದೇವಾನಂದರವರು ತಮ್ಮ ವೀರು ಸ್ಪೋರ್ಟ್ಸ್ ಅಕಾಡೆಮಿ ಇವತ್ತು ಸಮ್ಮರ್ ಏನು ಕ್ಯಾಂಪನ್ನು ಅಳವಡಿಸಿದ್ದಾರೆ. ಇವತ್ತು ನಿಜಕ್ಕೂ ಸಂತೋಷ. ಯಾಕಂತಂದ್ರೆ ಇವತ್ತು ಗ್ರಾಮೀಣ ಮಟ್ಟದಲ್ಲಿ ಅನೇಕ ಯುವಕರು ಇವತ್ತು ರಾಜ್ಯ ಮಟ್ಟಕ್ಕೆ ಮತ್ತು ನ್ಯಾಷನಲ್ ಲೆವೆಲ್ಗೆ ಇವತ್ತು ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. ಉದಾಹರಣೆಗೆ ನಮ್ಮ ಚನ್ನಗೌಡರ ಮಗ ಕೂಡ ಜೆ ಪಿ ಅವ್ರ ಅನೇಕ ಕ್ರೀಡಾ ವಿಭಾಗದಲ್ಲಿ ಇವತ್ತು ಕ್ರಿಕೆಟ್ನಲ್ಲಿ ವಿಶೇಷವಾಗಿ ನಾನು ಕೂಡ ಗಂಗಾವತಿಯಲ್ಲಿ ನಡೀತಕ್ಕಂಥ ನಾನು ಕಣ್ಣಾರೆ ನೋಡಿದ್ದೀನಿ ಮತ್ತು ಅದ್ರ ಜೊತೆಗೆ ಇವತ್ತು ಬೆಂಗಳೂರಲ್ಲಿ ಕೂಡ ಅವರು ಪಾರ್ಟಿಸಿಪೇಟ್ ಮಾಡಿದ್ರು. ಈ ರೀತಿಯಾಗಿ ನಮ್ಮ ಪ್ರತಿಭೆಗಳು ಅಲ್ಲಲ್ಲಿ ಗ್ರಾಮಗಳಲ್ಲಿ ಯಾವುದೇ ಒಂದು ಸೌಲಭ್ಯ ಇಲ್ಲದೆ, ಮೂಲಭೂತ ಸೌಲಭ್ಯಗಳಿಲ್ಲದೆ ಸೊರಗ್ತಾ ಇದೆ. ಇವತ್ತು ನನಗೆ ಒಂದು ಆಶ್ಚರ್ಯ ಅನಿಸ್ತು ಏನಂದ್ರೆ, ಇವತ್ತು ನಾವು ಅನೇಕ ರಾಜಕಾರಣಿಗಳನ್ನು ನೋಡಿದ್ವಿ. ಇವತ್ತು ಇದನ್ನೆಲ್ಲ I M I ಅವ್ರು ಏನು ಹೇಳಿದ್ರು, ಒಂದು ವಿಶೇಷವಾದ ಸೌಲಭ್ಯನೇ ಇಲ್ಲ ನಮ್ಮ ಕೊಪ್ಪಳ ಜಿಲ್ಲಕ್ಕೆ ಅಂತೇಳಿ.
ಇವತ್ತು ಹದಿನೇಳು ವರ್ಷದಿಂದ ಇವತ್ತು ವೀರು ಸಂಸ್ಥೆಯನ್ನು ಕಟ್ಟಿಕೊಂಡು ಇಷ್ಟರ ಮಟ್ಟಿಗೆ ಬೆಳೆದು ಮತ್ತು ಪ್ರತಿಯೊಂದು ಹಂತದಲ್ಲಿ ಕೂಡ ಅಂದ್ರೆ ಇರ್ತಕ್ಕಂಥ ಮುಂದೆ ಏನ್ ನಾವು ಸೌಲಭ್ಯಗಳು ತಗೋಬೇಕಂತೇಳಿ ಏನಾದ್ರೂ ಕಲಿಬೇಕಂತಂದ್ರೆ ನಮ್ಮ ದೇವಾನಂದರ ಹತ್ರ ಕಲಿಬೇಕು. ಇವತ್ತು ನಾನು ನೋಡ್ತಾ ಇದ್ದೀನಿ, ಅನೇಕ ಸಾಮಾಜಿಕ ಕಾರ್ಯಗಳನ್ನ ಮಾಡೋದ್ರ ಮೂಲಕ ಸರ್ಕಾರದಿಂದ ಸಿಗಬೇಕಂತ ಸೌಲಭ್ಯಗಳನ್ನ ನೇರವಾಗಿ ಜನರಿಗೆ ಮುಟ್ಟಿಸ್ತಕ್ಕಂಥ ಕೆಲಸ ಅವ್ರು ಮಾಡ್ತಾ ಇದ್ದಾರೆ. ನನಗೆ ತುಂಬಾ ಹೆಮ್ಮೆ ಅನಿಸ್ತಾ ಇದೆ. ಮತ್ತು ಅದೇ ರೀತಿ ಇದು ವಿಶೇಷವಾಗಿ ಕ್ರೀಡೆ ಅಂತಂದಾಗ ಮಾತ್ರ ಎಲ್ಲರೂ ಕೂಡ ಕೆಲವೊಬ್ರು ನಿರಾಸಕ್ತಿ ವಹಿಸ್ತಾರೆ, ಕೆಲವೊಬ್ರು ಬಹಳ ಆಸಕ್ತಿಯಿಂದ ಅಲ್ಲಿವರೆಗೆ ಹೋಗ್ತಾರೆ, ಆದ್ರೆ ಗುರಿ ಮುಟ್ಲಾರ್ದೆ ಮತ್ತೆ ಅದರಲ್ಲೇ ಅವ್ರು ಕೊರಗಿ ಕೊರಗಿ ಬಹಳ ನೋವನ್ನು ಅನುಭವಿಸ್ತಾರೆ. ಆದ್ರೆ ಮುಂದಿನ ದಿನಮಾನದಲ್ಲಿ ಇವತ್ತು ನಮ್ಮ ಹಿರಿಯರಾದ ಪರಣ್ಣ ಮುನೋಳರಿದ್ದಾರೆ ಮತ್ತು ಈಗಿನ ಶಾಸಕರು ಜನಾರ್ದನ್ ರೆಡ್ಡಿ ಸರ್ ಅವರು ಇವತ್ತು ಅನೇಕ ಗ್ರಾಮೀಣ ಭಾಗಗಳಲ್ಲಿ ಕ್ರೀಡೆಗಳನ್ನು ಪ್ರೋತ್ಸಾಹಿಗೋಸ್ಕರ ಇವತ್ತು ಗ್ರಾಮೀಣ ಮಟ್ಟದಲ್ಲಿ
ಯಾವ್ದಾರು ಕೆಲಸ ಇರಲಿ ಅದ್ರ ಬಗ್ಗೆ ಹೆಚ್ಚಿಗೆ ಏನು ಬೇಕಾಗಿಲ್ಲ, ಅದ್ರ ಪೂರ್ತಿ ಮುಗಿಸೇ ಆ ಕೆಲಸಕ್ಕೆ ಕೈ ಹಾಕಿರ್ತಾರಂತ ನಾನು ಭಾವಿಸ್ತಾ ಇದ್ದೀನಿ. ಯಾಕಂದ್ರೆ ನಾನು ಮೊದಲಿಂದ ನೋಡ್ತಾ ಇದ್ದೀನಲ್ಲ, ಯಾವುದೇ ಒಂದು ಕೆಲಸ ಹಿಡಿದ್ಬಿಟ್ರೆ ನಾವು ಒಳ್ಳೆ ಅವ್ರಿಗೆ ಏನಾಗೈತೆ ಅನ್ನೋದಕ್ಕೆ ನಮ್ಮ ಮುಂಚೆಗೆ ಆ ಕೆಲಸ ಮುಗಿದ್ಬಿಟ್ಟಿರ್ತದೆ ಅಂದ್ರೆ ಆ ಭಾವನೆಯನ್ನು ಅವ್ರು ಬೆಳೆಸ್ಕೊಂಡು ಬಂದಿದ್ದಾರೆ. ಈಗಾಗಲೇ ವೀರಭದ್ರಗೌಡರಿಗೆ ಇದರಲ್ಲಿ ಹೆಚ್ಚಿನ ಮಾಹಿತಿ ಅದ. ಅವರು ದೇವಾನಂದರ ಜೊತೆಗೆ ಮಾತನಾಡಿ ನೀವು ಯಾವ ಮಟ್ಟಿಗೆ ಮೇಲೆ ಹೇಳಬೇಕು ಅಥವಾ ಶಾಸಕರ ಜೊತೆಗೆ ಮಾತನಾಡಿ ನೀವು ಸಹಿತ ಹೆಚ್ಚಿನ ರೀತಿಯಲ್ಲಿ ಅದಕ್ಕೆ ಮಾಡಿದ್ರೆ ಕೂಡಲೇ ಅದಕ್ಕೊಂದು ರಿಜಿಸ್ಟ್ರೇಷನ್ ಇರ್ಬೋದು, ಯಾವುದೇ ರೀತಿಯಲ್ಲಿ ಸಹಕಾರ ನೀಡ್ಲಿಕ್ಕೆ ಸಾಧ್ಯ ಆಗ್ತದೆ. ಇವತ್ತು ಮುಖ್ಯವಾಗಿ ಹೇಳಿದಾಗ ಕ್ರಿಕೆಟ್ ಅಂದ್ಬಿಟ್ರೆ ನಮ್ಮ ದೇಶದಾಗ ಈಗ I P L ಬಂದ್ಬಿಟ್ರೆ ಮುಗಿದೋತು, ಆ ಹುಡುಗರು ಯಾರನ್ನೂ ಮಾತಾಡ್ಸಂಗೇ ಇಲ್ಲ. ಅವು ಮೊಬೈಲ್ ಹಿಡ್ಕೊಂಡು ಕುಂತು ಈಗ ಚಾಲು ಆಗ್ಯಾವಲ್ಲ, ಆರ್ ಸಿ ಬಿ ಬರ್ಬೇಕು ನಮ್ಗೆ, ನಮ್ದು ನಮ್ದು ಅಂದ್ರೆ ಆರ್ ಸಿ ಬಿ ಅಂತಾರೆ ಈಗ ಎಲ್ಲರೂ. ಒಬ್ಬೊಬ್ರು ಆರ್ ಸಿ ಬಿ ನಿನ್ನೊಂದು ಇದ್ರಾಗ ನೋಡಿದ್ ನಾನು, ಆರ್ ಸಿ ಬಿ ಬರಬಾರ್ದಂತ ಒಬ್ರು. ಅಂದ್ರೆ ಇದು ಕ್ರಿಕೆಟ್ ಅಂದ್ರೆ ಹೆಂಗಾಗ್ಬಿಟ್ಟದ ಅಂದ್ರೆ ಒಂದು ಭಾರಿ ಏನು ಮನೋಭಾವದಿಂದ ಒಂದು ಜೊತೆಗೆ ಬಹಳ ಆಸಕ್ತಿ ಆಟ ಆಗಿರ್ತದೆ. ಪಾಠಕ್ಕೆ ಎಷ್ಟು ನಾವು ಆಸಕ್ತಿ ಕೊಡ್ತೀವೋ ಅದರಲ್ಲಿ ಸಹಿತ ಆಟಕ್ಕೂ ಸಹಿತ ಅಷ್ಟು ಆಸ್ತಿ ಆಸಕ್ತಿಯನ್ನು ಕೊಡುವಂತ ಕಾರ್ಯವನ್ನು ನಾವು ಮಾಡೋಣ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳೋದ್ರ ಜೊತೆಗೆ ಅದೇ ಜೊತೆಗೆ ವೀರಭದ್ರಗೌಡ ಹೇಳಿದಾಗೆ ಬಾಸ್ಕೆಟ್ ಬಾಲ್ ಇರ್ಬೋದು, ಹಾಕಿ ಇರ್ಬೋದು, ಕ್ರಿಕೆಟಿನ ಜೊತೆಗೂ ಸಹಿತ ಮಾಡಲಿಕ್ಕೆ ಅವಕಾಶ ಇದೆ. ಆದಷ್ಟು ನಾನು ಒಂದು ಮಾತನ್ನು ಹೇಳ್ತೇನೆ ವೀರಭದ್ರಗೌಡರಿಗೆ, ನಿಮ್ಗೆ ಮಾಹಿತಿ ಇದೆ, ದೇವಾನಂದರ ಜೊತೆ ನೀವು ಮಾತನಾಡಿ ಅವರು ಸಹಿತ ಒಂದು ಯಾವುದೇ ಒಂದು ಕೆಲಸ ಮಾಡಿದ್ರು ಸಹಿತ ಪೂರ್ತಿಗೊಳಿಸುವಂತ ಕೆಲಸವನ್ನು ಅವ್ರು ಮಾಡೇ ಮಾಡ್ತಾರೆ. ಇದೊಂದು ಮಾದರಿಯ ಸಂಸ್ಥೆ ಆಗಲಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಮುಖ್ಯವಾಗಿ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಆದಷ್ಟು ಬೇಗನೆ ಇವತ್ತೇನು ರೆಸಿಡೆನ್ಷಿಯಲ್ ಅಂದ್ರಲ್ಲ, ಇದು ಎಲ್ಲಿ ಇಲ್ಲ, ಆದ ಕಾರಣ ಇದನ್ನು ನಾವು ಅದು ಗ್ರಾಮೀಣ ಭಾಗದಲ್ಲಿ ನಡೀತಾ ಇರೋದು ಸಂತೋಷ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳೋದ್ರ ಜೊತೆಗೆ ವಿಶೇಷವಾಗಿ ಆಟಕ್ಕೂ ಸಹಿತ ಹೆಚ್ಚಿನ ಆದ್ಯತೆಯನ್ನು ಕೊಡುವಂತ ಕಾರ್ಯವನ್ನು ನಾವೆಲ್ಲರೂ ಗ್ರಾಮದ ಹಿರಿಯರು ಮಾಡೋಣ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಮುಖ್ಯವಾಗಿ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಯಾಕಂದ್ರೆ ಬಿಸಿಲು ಬಹಳ ಆಗ್ಬಿಟ್ಟದೆ, ಎಲ್ಲರಿಗೂ ಗೊತ್ತದ. ಈಗ ನನಗೆ ಒಂದೇನಾಯ್ತಂದ್ರೆ ಬಿಸಿಲಿಗೆ ಮೊನ್ನೆ ನಾನು ಒಂದೆರಡು ಮೂರು ತಣ್ಣ ನೀರು ಕುಡಿದ್ಬಿಟ್ಟೆ. ಆ ತಣ್ಣ.
ಯುಗಾದಿ ಹಬ್ಬ ಅದು ಸಂವತ್ಸರ ಮುಗಿದು ವಿಶ್ವಾವಸು ಸಂವತ್ಸರ ಪ್ರಾರಂಭದ ಶುಭ ದಿನ. ಈ ಸಂವತ್ಸರದ ಹೆಸರಿನಲ್ಲೇ ವಿಶೇಷ ಇದೆ. ಏನಪ್ಪ ಅಂದ್ರೆ ವಿಶ್ವಾವಸು ಅಂದರೆ ಈ ಒಂದು ಸಂವತ್ಸರ ಎಲ್ಲ ರೀತಿಯಿಂದ ಒಳ್ಳೆಯ ಶುಭ ಸೂಚನೆಗಳು ಈ ಮುಂದೆ ನಮ್ಮೆಲ್ಲರಲ್ಲಿ ಇರುತ್ತದೆ. ಆ ಒಂದು ಸಂವತ್ಸರದ ಎಲ್ಲ ಶುಭ ಫಲಗಳು ಎಲ್ಲರಿಗೂ ಆ ಭಗವಂತ ಕರುಣಿಸಲೆಂದು ತಿಳಿಸುತ್ತಾ, ಈ ವೀರು ಏನು ಅಕಾಡೆಮಿಯ ಈ ಒಂದು ಕ್ರಿಕೆಟ್ ತರಬೇತಿ ಕ್ಯಾಂಪನ್ನು ಪ್ರಾರಂಭಿಸಿದ್ದಾರೆ. ಇದರ ಉದ್ದೇಶ ಏನೇ ಇರ್ಬೋದು, ನಮಗೆ ಅನ್ನಿಸೋದೇನೆಂದ್ರೆ ಈಗ ಚಿಕ್ಕ ಮಕ್ಕಳಲ್ಲಿ ಪ್ರತಿಯೊಬ್ಬರು ಮನೆಯಲ್ಲಿ ಕೂಡ ಚಿಕ್ಕ ಮಕ್ಕಳು ಆಟ ಆಡೋದೇ ಇಲ್ಲ, ಮೊಬೈಲ್ ಹಿಡ್ಕೊಂಡು ಕುತ್ಕೊಂಡ್ಬಿಡ್ತಾರೆ. ಆ ಮೊಬೈಲ್ನಿಂದ ಸುಮಾರು ಸಮಸ್ಯೆಗಳು ಆಗ್ತಾ ಇವೆ ಮಕ್ಕಳಲ್ಲಿ. ಆರೋಗ್ಯದ ದೃಷ್ಟಿಯಿಂದ ಇರ್ಬೋದು, ಅಭ್ಯಾಸದ ದೃಷ್ಟಿಯಿಂದ ಇರ್ಬೋದು. ಆ ಒಂದು ಸಮಸ್ಯೆ ತಪ್ಪಿಸ್ಬೇಕಂದ್ರೆ ಇಂಥ ಸಮ್ಮರ್ ಕ್ಯಾಂಪ್ಗೆ ಹಾಕ್ಬಿಟ್ರೆ ಹುಡುಗರಲ್ಲಿ ಆ ಒಂದು ಮೊಬೈಲ್ ಅಭ್ಯಾಸ ತಪ್ಪಿಸ್ಬೋದು, ಆಮೇಲೆ ಆರೋಗ್ಯವಾಗಿ ಹುಡುಗರನ್ನ ಬೆಳೆಸ್ಬೋದು. ಇಲ್ಲಪ್ಪ ಅಂದರೆ ಇವತ್ತು ಹೆಚ್ಚಿನ ಆರೋಗ್ಯದ ಸಮಸ್ಯೆಯನ್ನು ಹುಡುಗರು ಎದುರಿಸ್ತಾ ಇದ್ದಾರೆ. ಆ ಒಂದು ದಿಶೆಯಲ್ಲಿ ಈ ಒಂದು ಕ್ರೀಡೆಯಲ್ಲಿ ತಮ್ಮ ಮಕ್ಕಳನ್ನು ಸೇರಿಸೋದು ಉತ್ತಮ ಅಂತ ಅನಿಸ್ತಾ ಇದೆ. ಆಮೇಲೆ ಒಳ್ಳೆಯ ಕೋಚ್ ಸಿಕ್ಕರೆ ಇಲ್ಲಿದ್ದನು ಕೂಡ ರಾಷ್ಟ್ರ ಮಟ್ಟಕ್ಕೆ ಆಯ್ಕೆ ಆಗಬಹುದು. ಯಾಕಂತಂದ್ರೆ ಹೊಸ ದಿನ ವಿಶ್ವಾವಸು ಸಂವತ್ಸರದ ಈ ಒಂದು ಶುಭ ದಿನ ಈ ಒಂದು ಅಕಾಡೆಮಿ ಉದ್ಘಾಟನೆ ಆಗಿರುವುದರಿಂದ ನಮಗೆಲ್ಲ ಅನಿಸ್ತದೆ, ಮುಂದೊಂದು ದಿನ ಈ ಒಂದು ಅಕಾಡೆಮಿಯಿಂದ ರಾಷ್ಟ್ರ ಮಟ್ಟಕ್ಕೆ ಆಯ್ಕೆ ಆಗುತ್ತೆ ಅಂತ ಒಂದು ವಿಶ್ವಾಸ ನಮಗಿದೆ. ಅದು ಆ ಭಗವಂತ ಕರುಣಿಸಲೆಂದು ಪ್ರಾರ್ಥಿಸುತ್ತೇವೆ. ಎಲ್ಲರಿಗೂ ಕೂಡ ಯುಗಾದಿ ಹಬ್ಬದ ಶುಭಾಶಯನ್ನು ತಿಳಿಸುತ್ತಾ.